ಜನತೆಗೆ ನನ್ನ ನಮಸ್ಕಾರ. ಈ ಮೂಲಕ Almel ಮಹಾಜನತೆಗೆ ನನ್ನ ಒಂದು ಮನವಿ ಮಾಡಿದೆ ಏನಪ್ಪ ಅಂತಂದ್ರ, ಈಗಾಗಲೇ Almel ಹಜರತ್ ಪೀರ್ ಗಾಲಿಬ್ ಸಾಬ್ ದರ್ಗಾ ಮತ್ತು ರುಕುಂಪುರ್ ರಸ್ತೆ ಕುರಿತು ಆಲ್ಮೇಲದ ಎಲ್ಲ ಸಮಾಜದವರು, ಎಲ್ಲ ಕಮಿಟಿದವರು ಸೇರಿಕೊಂಡು ಒಂದು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಆ ದರ್ಗಾದ ರಸ್ತೆಕ್ಕಾಗಿ, ಆ ದರ್ಗಾದ ಮೇಲೆ ನನಗ ಕೂಡ ಅಪಾರವಾದಂಥ ಗೌರವ ಇದೆ, ಅಭಿಮಾನ ಇದೆ. ಈ ರಸ್ತೆ ನನ್ನ ಅವಧಿಯಲ್ಲಿ ಪೆಂಡಿಂಗ್ ಇದ್ದದ್ದು ರಸ್ತೆ ಇಲ್ಲ. ಸುಮಾರು ಮೂವತ್ ನಲವತ್ತು ವರ್ಷಗಟ್ಟಲೆ ಈ ಈ ರಸ್ತೆಯನ್ನು ನೆಲಗು ನೆಲಗುದ್ದಿ ಬಿದ್ದಂಥ ರಸ್ತೆ. ನಾನು ನನಗೆ ಸಾಕಷ್ಟು ಸಲ ಸಾರ್ವಜನಿಕರು ಮನವಿ ಮಾಡಿದಾಗ ನಾನು ಸಾಕಷ್ಟು ಸಲ ನಮ್ಮ ತಹಶೀಲ್ದಾರ್ ಸಾಹೇಬರಿಗೆ ಮತ್ತು ಸರ್ವೇದವರಿಗೆ ಪತ್ರವನ್ನು ಬರೆದಿದ್ದೇನೆ. ಈಗಲೂ ಕೂಡ ನಾನು ತಹಶೀಲ್ದಾರ್ ಅವರಿಗೆ ಮತ್ತು ಸರ್ವೇದವರಿಗೆ ಪತ್ರ ಬರೆದಿದ್ದೇನೆ. ಅವರಿನ ಪತ್ರದಲ್ಲಿ ನಾನು ಆ ರುಕುಂಪುರ ರಸ್ತೆ ಮತ್ತು ದರ್ಗಾ ಹೋಗೋ ರಸ್ತೆ ಎಲ್ಲಿದೆ E D L R report ತೆಗೆದು ಸರ್ವೆ ಮಾಡಿ ಸರ್ವೆ ಮಾಡಿ ಕೊಡ್ಬೇಕಂತ ಹೇಳಿ ಈಗಾಗಲೇ ನಾನು ತಹಶೀಲ್ದಾರ್ಗೆ ಮತ್ತು ಇ ಡಿ ಎಲ್ ಆರ್ಗೆ ಪತ್ರವನ್ನು ಬರೆದಿದ್ದೇನೆ. ಆದಷ್ಟು ಬೇಗ ಅವರು ನನಗೆ ರಿಪೋರ್ಟ್ ಸಲ್ಲಿಸಬೇಕು. ಸಲ್ಲಿಸಿದ ನಂತರ ಆ ಜಾಗದಲ್ಲಿ, ಆ ರಸ್ತೆದಲ್ಲಿ ಅದು ಎಷ್ಟು ಫೀಟ್ ಐತಿ ಏನೈತಿ ಮಾರ್ಕ್ ಮಾಡಿ ಕೊಟ್ಟ ನಂತರ ಆ ರಸ್ತೆಯಲ್ಲಿ ಏನೇ ಬರಲಿ, ಅತಿಕ್ರಮಣದಲ್ಲಿ ಏನೇ ಬರಲಿ, ಅವತ್ತು ಅಂಗಡಿ ಬರಲಿ, ಏನೇ ಬಂದ್ರು ಕೂಡ ನಾ ಪಟ್ಟಣ ಪಂಚಾಯತಿಂದ ಸಂಪೂರ್ಣವಾಗಿ ಡೆಮೊಲಿಷ್ ಮಾಡಿ ಈ ಸಾರ್ವಜನಿಕ ಸಾರ್ವಜನಿಕರ ಹಿತೈಷಿಕ ಹಿತಕ್ಕಾಗಿ ಆ ದರ್ಗಾಕ್ಕೆ ಹೋಗಕ್ಕೆ ಮತ್ತು ಬಸವನಗರ ಹೋಗಕ್ಕೆ ಮತ್ತು ರುಕುಂಪುರ್ ಹೋಗಕ್ಕೆ ರಸ್ತೆಯನ್ನು ಡೆಮೊಲಿಷ್ ಮಾಡಿ ಕೊಡೋದು ಜವಾಬ್ದಾರಿ ನಂದೈತಿ, ನನ್ನ ಕರ್ತವ್ಯ ಐತಿ. ನಾ ಮಾಡಿ ಹಜರತ್ ಪೀರ್ ಗಾಲಿಬ್ ಸಾಬ್ ದರ್ಗಾಕ್ಕೆ ಹೋಗೋಕೆ ರಸ್ತೆ ಮಾಡಿ ರಿಪೋರ್ಟ್ ಬಂದ ನಂತರ ಶೀಘ್ರದಲ್ಲಿ ನಾನು ರಸ್ತೆ ಮಾಡ್ತೇನೆ ಅಂತಲ್ಲಿ ನನ್ನ ಆಲ್ಮೇಲದ ಮಹಾಜನತೆಯಲ್ಲಿ ನನ್ನ ಮನವಿ ಕಳ್ಕೊಳ್ಳಿ.